ಬಿಟ್ಟು ಬಿಟ್ಟಿಯ ಸಿಕ್ಕಿದ್ದಾರೆ ಮುಸಲ್ಮಾನ್ ಬಿಟ್ಟಿಯ ಸಿಕ್ಕಿದ್ದಾರೆ ಮುಸಲ್ಮಾನ್ ಸಮಾಜದವರು ಬಗ್ಗೆ ಬೇಕು ನಿಮ್ ಯೋಗ್ಯತೆ ಇದೆಯಾ ನಮ್ಮ ಮಕ್ಕ ಮದಿನ ಬಗ್ಗೆ ಮಾತಾಡಕ್ಕೆ ಅದಕ್ಕೆ ಮೆಕ್ಕ ಹೋಗ್ಬಿಟ್ರೆ ಮದಿನಕ್ ಹೋಗ್ಬಿಟ್ರೆ ಸ್ವರ್ಗ ಬಡತನ ಹೋಗ್ಬಿಡುತ್ತಾ ಬಿಡುತ್ತ ಬಡತನ ಬಗ್ಗೆ ಅಂದ್ರೆ ಪಾಪ ಅವ್ರಿಗೆ ತಿಂದಿರೋ ಜೀರ್ಣನೇ ಆಗಲ್ಲ ಅಷ್ಟು ದೊಡ್ಡ ಪವಿತ್ರವಾದ ಸ್ಥಳದ ಬಗ್ಗೆ ಮಾತಾಡಕ್ಕೆ ನಿಮ್ಗೆಷ್ಟು ಧೈರ್ಯ ಧೈರ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಇದೆಯಾ ಅನ್ನೋ ಪ್ರಶ್ನೆಯನ್ನ ಅವ್ರಿಗ ಪ್ರಶ್ನೆ ಮಾಡೋ ಧೈರ್ಯ ಇದೆಯೋ ಇಲ್ಲೋ ಅದಕ್ಕೂ ನಿಮ್ಗೂ ಸಂಬಂಧ ಇಲ್ಲ ಮುಸಲ್ಮಾನ್ರಿಗೆ ಅವ್ರ ಜಾತಿ ಬಗ್ಗೆ ಅವ್ರಿಗೆ ಏನು ಸ್ವಲ್ಪ ಬುದ್ಧಿ ಇಲ್ಲ ಅವರು ಪಕ್ಕ ಮುಸ್ಲಿಮ್ಸ್ ಇಲ್ಲ ಅಂತ ಹೇಳ್ತಾರೆ ಏನಿದ ಕೆಲಸ ಅದನ್ನ ನೋಡಿ ಅದನ್ನ ಬಿಟ್ಟು ನೀವು ಯಾವುದೋ ಪರಿಸ್ಥಿತಿಯಲ್ಲಿ ಯಾವುದೋ ವಿಷಯ ಮಾತಾಡೋದು ಆ ಅದೇನು ಹೇಳ್ತಾರೆ ಯಾವ್ದೋ ವಿಷಯದಲ್ಲಿ ಯಾವ್ದೋ ವಿಷಯ ಮಾತಾಡೋದು ಅವ್ರೆತ್ತಿರೋ ಸುದ್ದಿ ಏನೋ ನೀವೆತ್ತಿರೋ ಸುದ್ದಿ ಏನೋ ಅದಕ್ಕೆ ಇದಕ್ಕೂ ದೂರ ದೂರಕ್ಕೂ ಸಂಬಂಧ ಇಲ್ಲ ಮೆಕ್ಕಾಕ್ ಹೋಗ್ಬಿಟ್ರೆ ಮದಿನಕ್ ಹೋಗ್ಬಿಟ್ರೆ ಸ್ವರ್ಗ ಸಿಕ್ ಬಡತನ ಹೋಗ್ಬಿಡುತ್ತಾ ಅನ್ನುವಂತ ಹೇಳುವ ಧೈರ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಇದೆಯಾ ಅನ್ನುವಂತ ಪ್ರಶ್ನೆಯನ್ನು ನಾನು ಕೇಳ್ತೇನೆ ಅಸ್ಲಾಂ ವಲಕುಮ್ ರಹಮತುಲ್ಲಾಹಿ ವರ್ಕಾತಹು ಎಲ್ಲರಿಗೂ ನನ್ನ ನಮಸ್ಕಾರ ನಾನು ಅಫ್ರೀನ್ ಖಾನ್ ಸಾಮಾಜಿಕ ಹೋರಾಟಗಾರ್ತಿ ಮತ್ತೊಮ್ಮೆ ವಿಡಿಯೋ ಮುಖಾಂತರ ನಿಮ್ಮೆಲ್ಲರ ಮುಂದೆ ಮಾತನಾಡಲು ಬಂದಿದ್ದೀನಿ ವಿಪಕ್ಷ ನಾಯಕರಾದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಅಮಿತ್ ಶಾ ಅವರ ವಿರುದ್ಧವಾಗಿ ಒಂದು ಹೇಳಿಕೆಯನ್ನು ಕೊಟ್ಟಿರ್ತಾರೆ ಅದು ಎಷ್ಟು ಮಟ್ಟಕ್ಕೆ ಸರಿ ಇದೆಯೋ ತಪ್ಪಿದ್ಯೋ ಅದಕ್ಕೂ ನಮಗೂ ಸಂಬಂಧ ಇಲ್ಲ ಇದರೆಲ್ಲ ಮಧ್ಯದಲ್ಲಿ ಕೆಲವ್ರು ನಾಯಕರಿದ್ದಾರೆ ಮುಸ್ಲಿಂ ಸಮಾಜದ ಬಗ್ಗೆ ಮುಸಲ್ಮಾನ್ ಬಗ್ಗೆ ಮಾತಾಡಿಲ್ಲ ಅಂದ್ರೆ ಪಾಪ ಅವ್ರಿಗೆ ತಿಂದಿರೋ ಅನ್ನ ಜೀರ್ಣನೇ ಆಗಲ್ಲ ಆ ತರನೇ ಒಬ್ಬರು ಪರಿಷತ್ ಸದಸ್ಯರದು ಪರಿಸ್ಥಿತಿ ಆಗಿದೆ ರವಿಕುಮಾರ್ ಅವರು ಇವತ್ತು ಮಾಧ್ಯಮದ ಮುಂದೆ ಬಂದು ಹೇಳ್ತಾರೆ ಮಾಧ್ಯಮದವ್ರಿಗೆ ಮಕ್ಕ ಮದಿನಾಗ ಹೋದ್ರೆ ಸ್ವರ್ಗ ಸಿಕ್ ಬಡತನ ಹೋಗ್ಬಿಡುತ್ತಾ ಈ ಪ್ರಶ್ನೆ ಮಾಡೋ ಧೈರ್ಯ ಅವ್ರಿಗಿದೆಯಾ ಅಂತ ಅವ್ರಿಗ ಪ್ರಶ್ನೆ ಮಾಡೋ ಧೈರ್ಯ ಇದೆಯೋ ಇಲ್ಲೋ ಅದಕ್ಕೂ ನಿಮಗೂ ಸಂಬಂಧ ಇಲ್ಲ ಅಷ್ಟು ದೊಡ್ಡ ಪವಿತ್ರವಾದ ಸ್ಥಳದ ಬಗ್ಗೆ ಮಾತಾಡಕ್ಕೆ ನಿಮ್ಗೆಷ್ಟು ಧೈರ್ಯ ನಿಮ್ ಯೋಗ್ಯತೆ ಇದೆಯಾ ನಮ್ಮ ಮಕ್ಕ ಮದಿನ ಬಗ್ಗೆ ಮಾತಾಡಕ್ಕೆ ಆ ಅದೇನೋ ಹೇಳ್ತಾರೆ ಯಾವ್ದೋ ವಿಷಯದಲ್ಲಿ ಯಾವ್ದೋ ವಿಷಯ ಮಾತಾಡೋದು ಅವ್ರ ಎತ್ತಿರೋ ಸುದ್ದಿ ಏನೋ ನೀವ್ ಎತ್ತಿರೋ ಸುದ್ದಿ ಏನೋ ಅದಕ್ಕೆ ಇದಕ್ಕೂ ದೂರ ದೂರಕ್ಕೂ ಸಂಬಂಧ ಇಲ್ಲ ಯಾಕೆ ನೀವ್ ಅದೇ ಅವ್ರಿಗೆ ಬೇರೆ ಪ್ರಶ್ನೆ ಮಾಡ್ಬೇಕಾಗಿತ್ತು ಬೇರೆ ಧರ್ಮ ಧರ್ಮದವ್ರದ್ದು ಯಾವ್ದು ಇದ್ದಿದ್ಯೋ ಅದಕ್ಕೆ ಸಂಬಂಧ ಪಟ್ಟಿರೋ ಸ್ಥಳದ ಬಗ್ಗೆ ಮಾತಾಡಿ ಅಂತ ಪ್ರಶ್ನೆ ಮಾಡಿ ಅಂತ ಕೇಳ್ಬೇಕಾಗಿತ್ತು ಅದನ್ನ ಬಿಟ್ಟು ಬಿಟ್ಟಿಯಲ್ಲಿ ಸಿಕ್ಕಿದ್ದಾರೆ ಮುಸಲ್ಮಾನರು ಬಿಟ್ಟಿಯಲ್ಲಿ ಸಿಕ್ಕಿದ್ದಾರೆ ಮುಸಲ್ಮಾನ್ ಸಮಾಜದವರು ಅದಕ್ಕೆ ಅದ್ರ ಬಗ್ಗೆ ಮಾತಾಡಲೇಬೇಕು ಇಲ್ಲಾಂದ್ರೆ ಪಾಪ ನಿಮಗೆ ಆ ತಿಂದಿರೋ ಅನ್ನ ಜೀರ್ಣ ಆಗಲ್ಲ ಅಂತ ಹೇಳ್ದಲ್ಲ ಆ ಥರ ಪರಿಸ್ಥಿತಿ ನಿಮಗೆ ಡೈಜೆಷನ್ ಆಗಲ್ಲ ಕ್ಲಿಯರ್ ಇರಲ್ಲ ನಿಮಗೆ ಆ ಥರನೇ ರೀಸೆಂಟು ಒಂದು ಸ್ವಾಮೀಜಿಗಳು ಮಠದಲ್ಲಿ ಹೋಗಿ ಏನಿರೋದೋ ಮಠದ ಕಾರ್ಯಕ್ರಮ ನೋಡಿದಿರಾ ಎಲ್ಲೋ ಒಂದು ಕಾರ್ಯಕ್ರಮ ನಡುತ್ತೆ ಕೋಲಾಪುರದಲ್ಲಿ ಅಲ್ಲ ಸ್ವಾಮೀಜಿ ಹೇಳ್ತಾರೆ ಮುಸಲ್ಮಾನ್ರಿಗೆ ಅವ್ರ ಜಾತಿ ಬಗ್ಗೆ ಅವ್ರಿಗೇನು ಸ್ವಲ್ಪನು ಬುದ್ಧಿ ಇಲ್ಲ ಅವರು ಪಕ್ಕಾ ಮುಸ್ಲಿಮ್ಸ್ ಇಲ್ಲ ಅಂತ ಹೇಳ್ತಾರೆ ಅಲ್ಲ ಒಂದು ಲಾ ಇಲ್ಲ ಇಲ್ಲಲ್ಲ ಅಂದ್ರೆ ಅಲ್ಲ ಒಬ್ಬನೇ ಆದ್ರೆ ಯಾಕೆ ಇವ್ರು ಹೋಗ್ಬಿಟ್ಟು ಆ ದರ್ಹದಲ್ಲಿ ತಲೆ ಬಗಸ್ತಾರೆ ಅಂತ ಹೇಳ್ತಾರೆ ಸ್ವಾಮೀಜಿಗಳೇ ನಾನು ನಿಮ್ಗೊಂದು ಪ್ರಶ್ನೆ ಮಾಡ್ತೀನಿ ನೀವು ಸತ್ರೆ ನಾನು ಸತ್ರೆ ಡೈರೆಕ್ಟ್ ಹೋಗಿ ನಾನು ಖಬ್ರಸ್ತಾನಲ್ಲಿ ನಾನು ಮಲ್ಕೊಳ್ಳಲ್ಲ ನೀವು ಸತ್ರೆ ಡೈರೆಕ್ಟ್ ನಿಮ್ಮನ್ನ ಎತ್ಕೊಂಡೋಗಿ ಸ್ಮಶಾನದಲ್ಲಿ ಊಣಲ್ಲ ಅಥವಾ ನಿಮ್ಮನ್ನ ಸುಡಲ್ಲ ನಾಲ್ಕು ಜನ ಬೇಕು ಆ ನಾಲ್ಕು ಜನ ಇದ್ರೇನೆ ಹೆಗ್ಲ ಮೇಲೆ ಒತ್ಕೊಂಡೋಗಿ ನಿಮ್ಮನ್ನ ಊಣಕ್ಕೂ ನಿಮ್ಮನ್ನ ಸುಡಕ್ಕೆ ಇಲ್ಲ ನನಗೆ ಕರ್ಕೊಂಡೋಗಿ ಊಣಕ್ಕೆ ಆಗೋದು ಇಲ್ಲಾಂದ್ರೆ ಆಗಲ್ಲ ಅದೇ ಪರಿಸ್ಥಿತಿ ದರ್ಗಾಗಳಿಗೆ ಹೇಳಿದ್ರೆ ಡೈರೆಕ್ಟ್ ಅಲ್ಲ ಹತ್ರ ಏನು ಅಲ್ಲ ನೀನು ಹಂಗೆ ಹಿಂಗೆ ಅಂತ ಹೇಳಲ್ಲ ಅಂತ ಹೇಳ್ಬಿಟ್ಟು ಅವ್ರವ್ರಿಗೆ ಇರೋ ದೊಡ್ಡ ಒಂದು ಗೌರವಕ್ಕೆ ಹೋಗ್ತಾರೆ ಅಲ್ಲಿ ಗೌರವಕ್ಕೋಗಿ ಅಲ್ಲಿ ಹೋಗ್ಬಿಟ್ಟು ದೊಡ್ಡವರು ಅವರು ಅವ್ರ ಹತ್ರ ಹೋಗಿ ಒಂದು ಆಶೀರ್ವಾದನ ಪಡ್ಕೊಂಡು ಬರ್ತಾರೆ ಅಷ್ಟೇ ಹೊರತು ನೀವೇ ಅಲ್ಲ ಅಂತ ಯಾರೂ ಹೇಳಿಲ್ಲ ಅದನ್ನು ಫಸ್ಟ್ ನೀವು ಅರ್ಥ ಮಾಡ್ಕೊಳ್ಳಿ ದರಗಾಗಿ ಏನು ಹೋಗ್ತಾರಂತ ಯಾವುದೋ ಇದರಲ್ಲಿ ವಾಹ್ ತಗೊಂಡ್ ಬರ್ತೀರಾ ಯಾಕೆ ನಿಮಗೆಲ್ಲ ಸ್ವಾಮೀಜಿಗಳೇ ನಿಮಗೆ ಮಠದಲ್ಲಿ ಏನಿದೋ ಕೆಲಸ ಅದನ್ನು ನೋಡಿ ಅದನ್ನು ಬಿಟ್ಟು ನೀವು ಯಾವುದೋ ಪರಿಸ್ಥಿತಿಯಲ್ಲಿ ಯಾವುದೋ ವಿಷಯ ಮಾತಾಡೋದು ನಿಮಗೆಲ್ಲ ಏನಾಗಿದೆಯೋ ಅದಂತೂ ಒಂದು ಅರ್ಥ ಆಗಲ್ಲ ನಾನು ತುಂಬ ದಿನ ಆಯಿತು ವಿಡಿಯೋ ಮಾಡಿ ಆದರೆ ನನಗೆ ಏನಕ್ಕೆ ಇಷ್ಟಿಷ್ಟು ಮಾತಿಗೆಲ್ಲ ವಿಟೋ ವಿಡಿಯೋ ಮಾಡಬೇಕು ಅಂದ್ಕೊಂಡಿದ್ದೆ ಆದರೆ ಇವತ್ತು ಈ ಸದಸ್ಯರು ಕೊಟ್ಟಿದ್ದಾರಲ್ಲ ಹೇಳಿಕೆ ಮಾಧ್ಯಮದ ಮುಂದೆ ಬಂದು ಅದಕ್ಕೋಸ್ಕರ ಸ್ವಲ್ಪ ಹೇಳ್ಬಿಡೋಣ ಅವ್ರಿಗಂತ ಬಂದಿದ್ದೀನಿ ಅಷ್ಟೆ